ಆ್ಯಂಡ್ ಆಬ್ವಿಯಸ್ಲಿ ದಾನವರ ಪ್ರೊಡಕ್ಷನ್ ನನಗೆ ಈ ಚೆನ್ನಾಗಿ ಈ ಕತೆ ಹೇಳ್ತೀನಿ ಕೇಳಿ ಫಸ್ಟ್ ಆಫ್ ಆಲ್ ಈ ವ್ಯಕ್ತಿಗೆ ನನಗೆ ಯಾಕೆ ಪ್ರಯಾರಿಟಿ ಕೊಟ್ಟೆ ಅಂತ ಹೇಳ್ತೀನಿ ಅದಕ್ಕೊಂದು ಚಿಕ್ಕ ಕತೆ ಇದೆ ದೊಡ್ಡದೇನಲ್ಲ ಟೂ ತೌಸಂಡ್ ಫೋರ್ ಟೂ ತೌಸಂಡ್ ಫೋರ್ ಅಂಗೆ ನಾನು ಚೆನ್ನೈ ಶೂಟಿಂಗ್ ಮಾಡ್ತಾ ಇದ್ದೆ ನಲ್ಲ ಅನ್ನೋ ಒಂದು ಸಿನಿಮಾ ಮಾಡ್ತಾ ಇದ್ದೆ ಆ ಟೈಮಲ್ಲಿ ಕಾಕ ಕಾಕ ಅಂತ ಒಂದು ಸಿನಿಮಾ ಬಹಳ ಚೆನ್ನಾಗಿ ಓಡುತ್ತಾ ಇತ್ತು ಓಡಿತ್ತು ಅವಾಗೆಲ್ಲ ಇವತ್ತು ಇವತ್ತಿನ ಥರ ಒಂದು ನಿರ್ಮಾಪಕರು ನಿರ್ದೇಶಕರು ಸಿಗಬೇಕು ಅಂದ್ರೆ ಭಾಳ ಸುಲಭ ಇವತ್ತು ಒಂದು ಮ್ಯಾನೇಜರ್ ಇನ್ನೊಬ್ರಿಗೂ ಕಾಂಟ್ಯಾಕ್ಟ್ ಮಾಡಿ ವಿಕೆನ್ ಚೆನ್ನಿಸ್ಕೊಂಡಿದ್ದೆ ಟೂ ತೌಸಂಡ್ ಫೋರಲ್ಲಿ ಯಾರ ಆಫೀಸ್ ಇಲ್ಲಿದೆ ಗೊತ್ತಿಲ್ಲ ಕಮ್ಯುನಿಕೇಷನ್ ಗೊತ್ತಿಲ್ಲ ಹೇಗೆ ಮೀಟ್ ಮಾಡಬೇಕು ಗೊತ್ತಿಲ್ಲ ಅಂಡ್ ಇವರು ಎಲ್ಲ ಭಾಳ ದೊಡ್ಡ ದೊಡ್ಡ ಹೆಸರೊಟ್ಟಿಗೆ ಸಿನಿಮಾ ಮಾಡಿದವರು ಗೊತ್ತಿಲ್ಲ ಹೇಗೆ ವ್ಯಕ್ತಿ ಅಂತ ಹೇಗೋ ಒಂದು ಕಾಂಟ್ಯಾಕ್ಟ್ ಆಯಿತು ಇವರ ಹತ್ರ ಹೋದೆ ನಾನು ಹೋಗಿದ್ದ ದಿನ ರೊಂಬ ಕೋಪವ ಇರೋದಿಂಗ ನನ್ಗೆ ಏ ಇಲ್ಲ ಇಲ್ಲ ಯಾವ್ದೋ ದೊಡ್ಡ ಕಿಚ್ಚ ಮಾಡ್ತಾ ಇದ್ರೆನ್ಶನ್ ಅಲ್ಲಿದ್ರು ಹೆಸರು ಮಾಡ ಈಗ ಸೊ ಇವ್ರೋ ಏನೋ ಕಿರ್ಚತ್ ಬರ್ತಾ ಇತ್ತು ಆಫೀಸಿಂದ ಹೊರಗಡೆ ಕೂತಿದ್ವಿ ನಾವ್ ನನಗೆ ಇದೇನ್ ಒಳಗ ಹೋಗ್ಲೋ ಬ್ಯಾಡೋ ಕೆಲಸ ಆದವ ತೊಳಗಲ್ವ ಯಾರ್ದೋ ಮೇಲೆ ದೊಡ್ಡ ದೊಡ್ಡ ಅಮೌಂಟ್ ನನಗೆ ಹೇಳ್ಬಿಟ್ರೆ ಸರಿ ಕರೆದ್ರು ಒಳಗೆ ಹೋಗಿ ಕುತ್ಕೊಂಡು ಏನಕ್ಕೆ ಬಂದಿದ್ದೀರಾ ಅಂದರು ಫಸ್ಟ್ ಆಫ್ ಆಲ್ ಯಾರು ನನ್ನನ್ನು ಕರ್ಕೊಂಡು ಹೋಗಿದ್ರು ನನ್ನ ಎದುರುಗಡೆ ಬಾಯಿಗೆ ಬಂದಂಗೆ ಬೈದರು ಏನಕ್ಕೆ ಬಂದಿರೋ ಅಂತ ಅಂದ್ಬಿಟ್ಟು ಸೊ ಇದು ತುಂಬ ಒಳ್ಳೆ ವೆಲ್ಕಮ್ ಆಯ್ತು ನನಗೂ ನಾನು ನೋಡ್ಬಿಟ್ಟು ನೆಕ್ಸ್ಟ್ ನನಗೆ ಏನು ಹೇಳ್ತಾರೆ ಗೊತ್ತಿಲ್ಲ ಯುವ ಅಂದರೆ ಕೆಲವು ಟೈಮ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಹೋಮ್ ಯು ಟ್ರಾವೆಲ್ ಇತ್ತು ದೆನ್ ಇಮಿಡಿಯೇಟ್ಲಿ ಅವ್ರು ಕೇಳಿದ ಯೂರೊಟ್ಟಿಗೆ ಯಾಕೆ ಬಂದಿರು ನೀವು ಅಂದರು ಏನು ಉತ್ತರ ಕೊಡಲಿಲ್ಲ ನಾನು ಸುಣ್ಣ ಇದ್ದೇನೆ ನನಗೆ ಅವತ್ತಿಗೆ ಅಷ್ಟೇ ತಮಿಳು ಬರ್ತಾ ಇರಲಿಲ್ಲ ಏನು ವಿಷಯ ಅಂದರೆ ಈ ಥರ ಬಂದಿದ್ದೀನಿ ಸರ್ ಕಾಕಾಕ ರೀಮೇಕ್ ಮಾಡೋಕ್ಕೆ ನಿಮ್ಮ ಹತ್ರ ಏನಾದರೂ ರೈಟ್ಸ್ ಕೊಡೋಕ್ಕಾದರೆ ನೀವು ಮಾಡ್ತೀರಾ ಅಂದ್ರೆ ಹೌದು ಏನು ಕೊಡ್ತೀರಾ ಅದು ಸರ್ ನನಗೇನು ಗೊತ್ತಿಲ್ಲ ನೀವು ಹೇಳಿರಿ ಆಸೆ ಪಟ್ಟು ಬಂದಿದ್ದೀರಾ ನನಗೇನು ಮಾಡೋಣ ತಗೊಂಡು ಹೋಗಿ ಒಂದು ಲೆಟ್ರಲ್ಲಿ ಇಮಿಡಿಯೇಟಾಗಿ ಏನು ಅಮೌಂಟ್ ಇಲ್ಲ ಒಂದು ಲೆಟ್ರಲ್ಲಿ ಕಾಕ ಕಾಕ ನನಗೆ ಬರ್ಕೊಟ್ರಿ ಬಟ್ ಕಾರಣಾಂತರಗಳಿಂದ ನನಗೆ ಮಾಡೋಕ್ಕಾಗಲಿಲ್ಲ ಸಿನಿಮಾ ಬೇರೆ ಬೇರೆ ಸಿನಿಮಾದಲ್ಲಿದ್ದೆ ನಾನು ಒಂದು ದಿವಸ ಇವರಿಂದಲೇ ಕರೆ ಬಂತು ಸಪೋಸ್ ನೀವು ಮಾಡಿಲ್ಲ ಅಂದರೆ ಇವತ್ತಿಗೆ ನನಗೆ ತುಂಬ ಹೆಲ್ಪ್ ಆಗುತ್ತಾ ಸಿನ್ಮಾ ಸಿಕ್ಕಿದ್ರೆ ಇನ್ನೊಬ್ಬರು ಯಾರೋ ಕೇಳ್ತಾಯಿದಾರಂತ ಇಮಿಡಿಯೇಟ್ಲಿ ಐ ಗಿವ್ ಇಟ್ ಬ್ಯಾಕ್ ದ ಹೋಲ್ ಪಾಯಿಂಟ್ ಆ್ಯಂಡ್ ಟ್ರೈನ್ ಟು ಟೆಲ್ವಿ ಇಯರ್ಸ್ ಅವತ್ತು ಟೂ ತೌಸಂಡ್ ಫೋರಲ್ಲಿ ನಾನೊಬ್ಬ ಇನ್ನೂ ವಶುಭ ನನ್ನ ಕೂರಿಸಿ ಅಷ್ಟು ಗೌರವ ಕೊಟ್ಟು ಏನು ಕೇಳ್ದೇನೆ ಒಂದು ಕಥೆನ ರಿಮೇಕ್ ರೇಟ್ಸ್ನ ನನಗೆ ಕೊಡೋದಿದ್ಯಾರು ಇಟ್ ಇಸ್ ಸಮಥಿಂಗ್ ಈ ಕೋಡ್ ಆಸ್ಮಿ ಎನಿಥಿಂಗ್ ಈವನ್ ಇಫ್ ಸ್ಮಾಲ್ ಫಿಗದರ್ಸ್ ಓಕೆ ಕೇಳ್ಬೋದಿತ್ತು ಕೇಳಿಲ್ಲ ಸೊ ಐ ಥಿಂಕ್ ನನ್ನ ರಿಲೇಷನ್ಶಿಪ್ ಪವರಿಟಿಗೆ ಆಗಿದೆ ಅವತ್ತು ಬಿಟ್ಟರೆ ಈಗಲೇ ಸಿಕ್ಕಿದ್ದ ನೀವು ಅವರು ಅವತ್ತಾಗ ನಾನು ಅವ್ರನ್ನ ನೋಡಿಲ್ಲ ಬಂದು ಒಂದು ಕರೆ ಬರುತ್ತೆ ನಾನು ಅವ್ರು ಮೀಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನನ್ನ ಸಾಯಿ ಅಂತ ನನ್ನ ಸ್ನೇಹಿತರಿದ್ದಾರೆ ಅವ್ರ ಮೂಲಕ ನಾನು ಸಿನಿಮಾ ಇದು ಸೊ ದಿಸ್ ವಾಸ್ ದ ಪ್ರಯಾರಿಟಿ ಅವಾರ್ಡ್ ಡೂ ಗಿವ್ ಫಾರ್ ಅವ ಜೆಂಟಲ್ ಮ್ಯಾನ್ ವಾಸ್ ಹೂ ವಾಸ್ ಬಿನ್ ಜೆಂಟಲ್ ವೆನ್ ಈಗ ಒಂದು ಸ್ವಲ್ಪ ಅವರ ಟೈಮ್ ನನ್ ಐ ವಾಸ್ ಪ್ರಾಮಿ ಜಸ್ಟ್ ನೀವ್ ಕಮರ್ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ದ್ಯಾಟ್